ಇವತ್ತು ಮಶ್ರೂಮ್ ಗೋಬಿ ಮಾಡ್ತಾಯಿದ್ದೀನಿ. ಮಶ್ರೂಮ್ ಗೋಬಿಗೆ ಚೆನ್ನಾಗಿ ತೊಳ್ಕೊಂಡು ಪೀಸ್ ಪೀಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮಾಡೋದು ಹೆಂಗೆ ಅಂತ ನೋಡೋಣ. ಇದಕ್ಕೆ ಏನೇನು ಬೇಕು ಅಂತ ಫಸ್ಟು. ಸೊ ಇದಕ್ಕೆ ನಾನು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ನೆಕ್ಸ್ಟು ಕಡಲೆ ಬೀಜ ಹುರಿದಿರೋದು. ಸೊ ಇದು ಗೋಡಂಬಿನ ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಪಲಾವ್ ಮಸಾಲ ಅದು, ಮತ್ತು ಒಂದು ಏಲಕ್ಕಿ ಕಾಯಿ, ಮರಾಠ ಮೊಗ್ಗು ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇದು ಗರಂ ಮಸಾಲ, ಧನಿಯಾ, ಚಿಲ್ಲಿ ಪೌಡರು, ಕಾಳು ಮೆಣಸು ಪುಡಿ, ಜೀರಿಗೆ ಪೌಡರು ಇಷ್ಟು ತೊಗೊಂಡಿದ್ದೀನಿ. ಇವಾಗ ನೆಕ್ಸ್ಟು ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಟೊಮೊಟೊ ಒಂದು ಹಾಕ್ಕೊಂಡಿದ್ದೀನಿ, ಹಾಗಾಗಿ ಮೊಸರು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಸೊ ಇವಾಗ ಮಾಡೋಣ ಬನ್ನಿ. ಒಂದು ಪ್ಯಾನ್ ತೊಗೋತೀನಿ. ಪ್ಯಾನ್ ಗ್ಯಾಸ್ ಹಚ್ಕೊಳ್ಳೋಣ. ಗ್ಯಾಸ್ ಹಚ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೋತಿದ್ದೀನಿ. ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಕಾಯಲಿ. ಇದು ಕಾದ್ಮೇಲೆ ನಾನು ಫಸ್ಟ್ ಇದನ್ನು ಸ್ವಲ್ಪ ಡ್ರೈ ಮಾಡ್ಕೋತಿದ್ದೀನಿ ಎಣ್ಣೆಯಲ್ಲಿ, ಎಣ್ಣೆ ತುಪ್ಪದಲ್ಲಿ ಡ್ರೈ ಮಾಡಿಕೊಂಡು ನೆಕ್ಸ್ಟು ಖಾರ ರುಬ್ಬೋದಕ್ಕೆ ಅದನ್ನು ರೋಸ್ಟ್ ಮಾಡ್ಕೋತೀನಿ. ಸೊ ಎಣ್ಣೆ ಕಾಯ್ತಾ ಇದೆ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಹಾಕೋತಿದ್ದೀನಿ. ನೆಕ್ಸ್ಟ್ ಒಂದು ಸ್ವಲ್ಪ ಡ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಡ್ರೈ ಆಗಲಿ. ಈಗ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇದನ್ನು ಒಂದು ಬೌಲ್ಗೆ ಹಾಕೊಬಿಡೋಣ. ಇದನ್ನ ಏನು ಮಾಡ್ತೀನಿ, ಅದನ್ನೇ ಬಾಣಲೆ ಇಟ್ಕೊಂಡು ಸ್ವಲ್ಪ ಮತ್ತೆ ಸ್ವಲ್ಪ ಎಣ್ಣೆ ಹಾಕೋತೀನಿ. 3 ಸ್ಪೂನ್ ಸಾಕು. ಇವಾಗ ಇದಕ್ಕೆ ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ರುಬ್ಬೋದಕ್ಕೆ ಇದು.
ಇವಾಗ ನಾನು ಟೊಮೊಟೊ ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಖಾರಕ್ಕೆ 4-5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಖಾರ ಮೆಣಸಿನ್ಕಾಯಿ ಹಾಕ್ಕೋಬೋದು. ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿನೂ ಹಾಕೋತೀನಿ. ಚೆನ್ನಾಗಿ ಫ್ರೈ ಮಾಡೋಣ. ಇದೆಲ್ಲ ಸಾಫ್ಟ್ ಆಗಿದೆ. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ತಣ್ಣಗಾಗಲಿ. ಸೊ ಈಗ ನಾನು ಒಂದು ಮಿಕ್ಸಿ ಜಾರ್ ತಗೋತಿದ್ದೀನಿ. ಮಿಕ್ಸಿ ಜಾರಿಗೆ ನೆನೆಸಿಟ್ಟಿದ್ದು ಬಾದಾಮಿ, ಗೋಡಂಬಿ, ಹುರಿದು ಸಿಪ್ಪೆ ತಗೊಂಡು ಇಟ್ಕೊಂಡಿರೋದು ಕಡಲೆ ಬೀಜ ಸ್ವಲ್ಪ. ಈಗ ಇದು ತಣ್ಣಗಾಗಿದೆ. ಸೊ ಇದನ್ನು ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ನುಣ್ಣಗೆ ರುಬ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಇಷ್ಟು ತರಿಯಾಗಿರೋದು ಬೇಡ, ನೈಸಾಗಿರಲಿ. ಸೊ ನೈಸಾಗಿ ರುಬ್ಕೊಳ್ಳೋಣ. ಈಗ ಆಗಿದೆ. ಈಗ ಇದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ತುಪ್ಪ, ಈಗ ಎಣ್ಣೆ ತುಪ್ಪ ಹಾಕ್ಕೊಂಡಿದ್ದೀನಿ. ಸಣ್ಣ ಉರಿ ಮಾಡ್ಕೊಳ್ಳೋಣ, ಜಾಸ್ತಿ ಉರಿ ಬೇಡ. ಇವಾಗ ಸಣ್ಣ ಉರಿ ಮಾಡಿಕೊಂಡು ನಾವು ಇದು ಸ್ಪೈಸಿ ಮಸಾಲಾನ ಸ್ವಲ್ಪ ಸ್ವಲ್ಪನೇ ಎರಡೆರಡೆ ಹಾಕೋಣ. ಆಗಿದೆ. 2 ಎಲೆ, 2 ಏಲಕ್ಕಿ, 1 ಚಕ್ಕೆ, ಮರಾಠ ಮೊಗ್ಗು, ಅನಾನಸ್ ಹೂವು, ಸ್ವಲ್ಪ ಕಲ್ಲು ಒಂದು ಹಾಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಇದನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ್ಮೇಲೆ ಅದ್ರ ಜೊತೆಗೆ ಈರುಳ್ಳಿ ಹಾಕೊಳ್ಳೋಣ ಒಂದು.
ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈಗ ಈರುಳ್ಳಿ ಬೆಂದಿದೆ. ನಾವು ಮೊದಲು ಮಶ್ರೂಮ್ನ ಡ್ರೈ ಮಾಡ್ಕೊಳ್ಳೋದು ಯಾಕೆಂದರೆ ಈಗಲೇ ಮಾಡ್ಕೋಬೋದಿತ್ತು. ಈಗ ಮಾಡಿದ್ರೆ ಏನಾಗುತ್ತೆ, ಗ್ರೇವಿ ಜೊತೆ ಬೇಯುವಾಗೆಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಅದಕ್ಕೆ ಇದನ್ನು ನಾನು ಲಾಸ್ಟ್ಗೆ ಹಾಕೋದು. ಅದಕ್ಕೆ ಸ್ವಲ್ಪನೇ ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ಹಾಕೊಂಡು ಮಾಡ್ಕೋತೀನಿ ಅಂದರೆ ಗ್ರೇವಿ ಜೊತೆ ಬೇಯಬೇಕಾದ್ರೆ ಎಲ್ಲ ಚೆನ್ನಾಗಿ ಬೆಂದೋಗ್ಬಿಡುತ್ತೆ, ಅದು ಬಾಯಿಗೆ ಸಿಗೋದಿಲ್ಲ. ಸೊ ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೆ ನಾನು ಒಂದೊಂದೇ ಆ್ಯಡ್ ಮಾಡ್ಕೋತೀನಿ. ಕಾಳು ಮೆಣಸು ಪೌಡರು, ಸ್ವಲ್ಪ ಗರಂ ಮಸಾಲ, ಧನಿಯಾ 2 ಸ್ಪೂನು, ಮತ್ತು ಚಿಲ್ಲಿ. ನಾನು ಸ್ವಲ್ಪ ಖಾರನೇ ಮನೆ ಜಾಸ್ತಿ ಇಷ್ಟಪಡೋದು, ಅದಕ್ಕಾಗಿ ನಾನು ಸ್ವಲ್ಪ ಚಿಲ್ಲಿನ ಧನಿಯಾ ಜಾಸ್ತಿನೇ ಹಾಕೋತಿದ್ದೀನಿ. ಸೊ ಜೀರಿಗೆ ಪೌಡರು 1 ಸ್ಪೂನು, ಇಷ್ಟು ಸಾಕು. ಇನ್ನೇನು ನಾನು ಮಸಾಲೆ ಇನ್ನೇನು ಹಾಕೋದಿಲ್ಲ, ಇಷ್ಟೇ. ಈಗ ಇದನ್ನು ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಏನಪ್ಪ ಅಂದರೆ ಈ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅಂತೇಳಿ ನಾನು ಸ್ವಲ್ಪ ಉರಿ ಕಮ್ಮಿ ಮಾಡಿಕೊಂಡು ಇದನ್ನು ಹಾಕೋತಾ ಇದ್ದೀನಿ. ಇದಾಗಿದೆ. ಇದಾದಮೇಲೆ ನಾವು ರುಬ್ಬಿಟ್ಟಿರೋದು ರುಬ್ಬಿಟ್ಟು ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಹಸಿ ಫ್ರೈ ಆಗಿ ಈಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಳ್ಳೋಣ. ಒಂದಿಷ್ಟು ನೀರು ಹಾಕ್ಕೊಂಡು ಇದನ್ನು ಕುದಿಯಕ್ಕೆ ಬಿಡೋಣ. ಸ್ವಲ್ಪ ಸ್ವಲ್ಪ ತಿಕ್ಕಾಗೆ ಇರಲಿ, ಗಟ್ಟಿ ಇರಲಿ. ಇವಾಗ ಇದು ಕುದಿಯಕ್ಕೆ ಬಿಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಅರಿಶಿನ ಹಾಕ್ಕೊಳ್ಳೋಣ. ರೆಸ್ಟೋರೆಂಟ್ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಮನೇಲಿ ನೀವು ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ. ಸೊ ಇದಕ್ಕೆ ಇವಾಗ ನಾನು ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಹಾಕೋತಿದ್ದೀನಿ, ಸ್ವಲ್ಪ ಕಸ್ತೂರಿ ಮೇಥಿ. ಈಗ ಇದು ಕುದೀಲಿ ಚೆನ್ನಾಗಿ. ಕುದ್ದಾದ್ಮೇಲೆ ನಾವು ಅದನ್ನು ಮಶ್ರೂಮ್ನ ಆ್ಯಡ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತಂತ. ಒಂದೆರಡು ಮಳ್ಳು ಕುದೀಲಿ, ಆಮೇಲೆ ನೋಡೋಣ. ನಾವು ಇದಕ್ಕೀಗ ಸಾಲ್ಟ್ ಆ್ಯಡ್ ಮಾಡೋಣ. ಸಾಲ್ಟ್ ಆ್ಯಡ್ ಆಗಿದೆ. ಈಗ ಮುಚ್ಚಿಬಿಡೋಣ, ಮಳ್ಳು ಬರಲಿ. ಇವಾಗ ನೋಡೋಣ ಬನ್ನಿ, ಕುದೀತಾ ಇದೆ. ಸೊ ಇದಕ್ಕೆ ನಾನು ಆ್ಯಡ್ ಮಾಡೋವಂಥದ್ದಿದೆ. ಸೊ ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕೋತಿದ್ದೀನಿ.
ಸ್ವಲ್ಪ ಹಾಲಿನ ಕೆನೆ, ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇವಾಗ ಕುದಿ ಬಂತು. ಈಗ ನಾನು ಲಾಸ್ಟಿಗೆ ಕೊತ್ತಂಬರಿ ಸ್ವಲ್ಪ ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ಮಶ್ರೂಮ್ ಹಾಕ್ಕೊಳ್ಳೋಣ. ಇದೇನು ಮತ್ತೇನು ಬೇಯಂಗಿಲ್ಲ, ಒಂದು ಕುದಿ ಬಂದರೆ ಸಾಕು. ಮಶ್ರೂಮ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ತಿಕ್ಕಾಗಿದೆ ಅಂದರೆ ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ರುಚಿ ಇದೆ. ಇದೇ ಬೇರೆ ಥರ ಟೇಸ್ಟು. ನೀವೊಂದು ಸಲ ಮಾಡ್ಕೊಳ್ಳಿ ಮನೇಲಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ಬರುತ್ತೆ ಒಟ್ಟಿನಲ್ಲಿ, ಡಿಫ್ರೆಂಟಾಗಿರುತ್ತೆ. ನಾನು ಮಾಡೋ ಮೆಥಡಲ್ಲಿ ಮಾಡಿದ್ರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಬಟ್ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಈಗ ರೆಡಿಯಾಗಿದೆ ಚಪಾತಿಗೆ. ಚಪಾತಿ ನಾನು ಇವಾಗ ರೆಡಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಚಪಾತಿ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ತಿಕ್ಕಾಗಿ ಬಂದಿದೆ. ಇದೊಂದು ಕುದಿ ಬಂದರೆ ಸಾಕು. ಇವಾಗ ನಾವು ಅಣಬೆ ಮಶ್ರೂಮ್ನ ಡ್ರೈ ಮಾಡ್ಕೊಂಡಿರೋದ್ರಿಂದ ಸೊ ಒಂದು ಕುದಿ ಬಂದರೆ ಸಾಕು. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಾಗಿದೆ. ಈಗ ಟೇಸ್ಟ್ ನೋಡೋಣ ಹೆಂಗೆ ಬಂದಿದೆ ಅಂತ. ಟೇಸ್ಟ್ ಮಾಡ್ತಾಯಿದ್ದೀನಿ. ವಾವ್, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡ್ಕೊಳ್ಳಿ ಮನೇಲಿ. Thank you, bye.